ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ನಮ್ಮಮ್ಮ ನನಗೆ ಮಜ್ಜಿಗೆ ಹುಳಿ ಮಾಡೋದಂತ ಹೇಗಂತ ಹೇಳ್ಕೊಡ್ತಿದ್ದಾರೆ.
ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಜೀರಿಗೆ, ಬೆಳ್ಳುಳ್ಳಿ ಮತ್ತು ಕೊಬ್ಬರಿ, ಅಚ್ಕಾರದ ಪುಡಿ, ಅರಿಶಿಣ ಪುಡಿ. ಅಚ್ಕಾರದ ಪುಡಿ ಇಲ್ಲ ಅಂದ್ರೂ ಒಣಮೆಣ್ಸಿನ್ಕಾಯಿ ಕೂಡ ಸಹ ನೀವು ಹಾಕ್ಕೋಬೋದು. ಮತ್ತು ಇಷ್ಟು ಹಾಕಿ ಮಸಾಲೆ ರುಬ್ಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳಿ. ರುಬ್ಬಿರೋ ಮಸಾಲೆ ಸೈಡ್ಗೆ ಇಟ್ಕೊಂಡ್ಮೇಲೆ ನಾವು ಅದನ್ನು ಒಗ್ಗರಣೆಗೆ ಮಾಡ್ಕೊಳ್ಳೋಕ್ಕೆ ಈರುಳ್ಳಿ, ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಒಂದು ಮಣ್ಣಿನ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು, ಈರುಳ್ಳಿ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ರೋಸ್ಟ್ ಮಾಡ್ಕೊಳ್ಳಿ. ಅದ ನಂತರ ನೀವು ಸ್ವಲ್ಪ ಮಸಾಲೆಯನ್ನು ಅದಕ್ಕೆ ಹಾಕ್ಕೊಳ್ಳಿ ಒಗ್ಗರಣೆಗೆ. ಮಸಾಲೆ ಹಾಕಿದ ನಂತರ ಸ್ವಲ್ಪ ನೀರು ನೀರು ಹಾಕ್ಕೊಂಡು ಮಸಾಲೆಗೆ ಮಿಕ್ಸ್ ಮಾಡಿ ಅದಕ್ಕೆ ಹಾಕಿ, ಮತ್ತು ನೀವು ಬೇಯಿಸಿಟ್ಕೊಂಡಿರೋಂಥ ಸೋರೆಕಾಯಿನ ಅದಕ್ಕೆ ಆ್ಯಡ್ ಮಾಡಿ. ಸೋರೆಕಾಯಿಗೆ ಮೊದಲೇ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ನೀವು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಅದು ಟೇಸ್ಟ್ ಆದಮೇಲೆ ನೀವು ಚೆನ್ನಾಗಿ ಕಾದಿ ಅದು ಮಸಾಲೆ ಎಲ್ಲ ಇದಕ್ಕೆ ಸೋರೆಕಾಯಿಗೆ ಹಿಡಿದ ಮೇಲೆ ಕಾದಿದೆ, ಇದು ಕಾದಿದೆ ಅಂತ ನಿಮ್ಗೊಂದು ಕುದಿ ಎರಡು ಕುದಿ ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಅದು. ಮತ್ತು ಮಸಾಲೆಗೆ ತಕ್ಷಣವೇ ನೀವು ಮಜ್ಜಿಗೆನ ಆ್ಯಡ್ ಮಾಡಬೇಡಿ, ಸ್ವಲ್ಪ ಆರಿಸಿ ಆಮೇಲೆ ಮಜ್ಜಿಗೆ ಹಾಕಿ. ಇಲ್ಲ ಅಂತಂದರೆ ಒಡೆದಂಗೆ ಆಗುತ್ತೆ. ಬಿಸಿನಲ್ಲೇ ಆ್ಯಡ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಆರಿಸ್ಬಿಟ್ಟು ನೀವು ಹಾಕಿ.
ನೋಡಿದ್ರಲ್ಲ ಮಜ್ಜಿಗೆ ಹುಳಿ ಹೇಗೆ ಮಾಡೋದಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋ ಮುಂದೆ ನಿಮ್ಮ ಮುಂದೆ ಕಾಣಿಸ್ಕೊ.